ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ ಹಾಗೂ ನನ್ನ ನೆಚ್ಚಿನ ಅಭಿಮಾನಿಗಳೇ, ಇವತ್ತು ಆ ದೇವಿ ರಾಜರಾಜೇಶ್ವರಿಯ ವಿಚಾರವನ್ನು ಹೇಳ್ತಾ ಇದ್ದೀನಿ. ಲಕ್ಷ್ಮೀ ಸ್ವರೂಪಳಾಗಿ, ಪಾರ್ವತಿ ಸ್ವರೂಪಳಾಗಿ, ಸರಸ್ವತಿ ಸ್ವರೂಪಳಾಗಿ ಬೇಕು ಬೇಕಾದಷ್ಟು ಹಣವನ್ನು, ಬೇಕು ಬೇಕಾದಷ್ಟು ಐಶ್ವರ್ಯವನ್ನು ಕೊಡುವಂತಹ ರಾಜರಾಜೇಶ್ವರಿಯ ಒಂದು ದಿವ್ಯವಾಗಿರ್ತಕ್ಕಂಥ ಒಂದು ವಿಚಾರ. ನಿಮ್ಮೆಲ್ಲರಿಗೂ ಕೂಡ ಆ ದೇವಿ ರಾಜರಾಜೇಶ್ವರಿಯ ಅನುಕೂಲ ಆಗಬೇಕು, ಅಭಿವೃದ್ಧಿ ಆಗಬೇಕು, ದೇವಿಯ ಕೃಪೆ ಬೇಕು ಅಂತ ಹೇಳಿದ್ರೆ ಒಂದು ಸರಳವಾಗಿರ್ತಕ್ಕಂಥ ಒಂದು ತಂತ್ರವನ್ನು ಹೇಳ್ಕೊಡ್ತೀನಿ ನಿಮಗೆ. ಆ ಒಂದು ತಂತ್ರವನ್ನು ಮಾಡ್ಕೊಳ್ಳಿ, ಜೀವನದಲ್ಲಿ ಬಹಳಷ್ಟು ಅಭಿವೃದ್ಧಿ ಅನುಕೂಲವನ್ನು ಪಡ್ಕೊಳ್ತೀರ. ಈ ಒಂದು ತಂತ್ರವನ್ನು ಮಾಡಬೇಕು ಅಂತ ಹೇಳಿದ್ರೆ 5 ಧಾನ್ಯಗಳು, ಅಕ್ಕಿ, ಬೇಳೆ, 5 ತರಹದ ಒಂದು ಧಾನ್ಯಗಳನ್ನ ನಾವು ಸಿದ್ಧ ಮಾಡಿಕೊಂಡು ವಿಶೇಷವಾಗಿರ್ತಕ್ಕಂಥ ದೇವಿಯ ಮೂರ್ತಿ, ಯಾವುದಾದ್ರೂ ದೇವಿ ಇರಲಿ, ಲಕ್ಷ್ಮಿ ಇರಲಿ, ಸರಸ್ವತಿ ಇರಲಿ, ಪಾರ್ವತಿ ಇರಲಿ, ಯಾವುದೇ ಒಂದು ದೇವಿಯ ಮೂರ್ತಿ ಇರಲಿ, ಆ ಮೂರ್ತಿಯನ್ನು ಮೊದಲಿಗೆ ಇಟ್ಟು ಆ ಮೂರ್ತಿಯ ಎದುರುಗಡೆ 5 ತರಹದ ಧಾನ್ಯವನ್ನು ಇಟ್ಟು ಶುಕ್ರವಾರ ದಿನ ಸಂಜೆ ತುಪ್ಪದ ದೀಪವನ್ನು ಹಚ್ಚಿ ಆ ದೇವಿಯ ಪೂಜೆಯನ್ನು ಮಾಡಿ, ಅರಿಶಿಣ, ಕುಂಕುಮ, ಗಂಧ, ಅಕ್ಷತೆಗಳಿಂದ ದೇವಿಯ ಪೂಜೆಯನ್ನು ಮಾಡಿ ಆ ದೇವಿಗೆ ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನು, ಜಪಸಿದ್ಧಿಯನ್ನು ಮಾಡಿಬಿಟ್ಟು ಈ 5 ಧಾನ್ಯವನ್ನು ಮಾರನೇ ದಿನ ಅಂದರೆ ಶನಿವಾರ ದಿನ ಯಥಾಶಕ್ತಿಯಾಗಿ ದಕ್ಷಿಣೆಯನ್ನು ಇಟ್ಟು ಬ್ರಾಹ್ಮಣರಿಗೆ ಕೊಡುವಂಥದ್ದು. ಇದೇ ಥರದಲ್ಲಿ 5 ವಾರಗಳ ಕಾಲ ಯಾರು ಮಾಡ್ತಾರೋ ಅವರಿಗೆ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಅಭಿವೃದ್ಧಿ ಅಂತಕ್ಕಂಥದ್ದು ಬರುತ್ತೆ. ಹಾಗಾಗಿ ಈ ಒಂದು ರಾಜರಾಜೇಶ್ವರಿಯ ಪವಾಡಗಳು ಬಹಳಷ್ಟು ನೀವು ನೋಡ್ಕೊಂಡಿದ್ರ. ಆದರೆ ಈ ಒಂದು ತಂತ್ರ ಇದೆಯಲ್ಲ, ಇದು ಬಹಳ ಗುಪ್ತವಾಗಿರ್ತಕ್ಕಂಥದ್ದು, ಸರಳವಾಗಿರ್ತಕ್ಕಂಥದ್ದು, ನೀವೇ ಮಾಡ್ಕೊಳ್ಳುವಂಥದ್ದು. ಈ ಒಂದು ತಂತ್ರವನ್ನು ಯಾರಿಗೂ ಹೇಳಬೇಡಿ, ನೀವು ಮಾತ್ರ ಮಾಡಿಕೊಂಡು ಮನೆಯಲ್ಲಿ 5 ವಾರಗಳ ಕಾಲ ಮಾಡಿ ಕೊನೆಗೆ ಈ ಒಂದು ದೇವಿಯ ಕೃಪೆಯನ್ನು ಪಡ್ಕೊಳ್ಳಿ. ಈ ಒಂದು ರಾಜರಾಜೇಶ್ವರಿಯ ಮಂತ್ರವನ್ನು ಮಾಡಬೇಕಾದ್ರೆ, ಪೂಜೆಯನ್ನು ಮಾಡಬೇಕಾದ್ರೆ ಬಿಳಿ ಬಟ್ಟೆಯನ್ನು ಉಟ್ಕೊಳ್ಳುವಂಥದ್ದು ಗಂಡಸರು, ಹೆಣ್ಣುಮಕ್ಕಳು ಹಸಿರು ಅಥವಾ ಕೆಂಪು ಬಟ್ಟೆಯನ್ನು ಉಡುವಂಥದ್ದು. ಇದನ್ನು ಗಂಡು ಮಕ್ಕಳಾದರೂ ಮಾಡ್ಬೋದು, ಹೆಣ್ಮಕ್ಳಾದರೂ ಮಾಡ್ಬೋದು. ಈ ರೀತಿಯಲ್ಲಿ ಬಟ್ಟೆಯನ್ನು ಧರಿಸಿ ರಾಜರಾಜೇಶ್ವರಿಯ ಪೂಜೆಯನ್ನು ಮಾಡುವಂಥದ್ದು. ಪೂಜೆ ಆದ ನಂತರ, ಮಂಗಳಾರತಿ ಆದ ನಂತರ ಕೊನೆಗೆ ಈ ಒಂದು ಅದ್ಭುತವಾಗಿರ್ತಕ್ಕಂಥ ರಾಜರಾಜೇಶ್ವರಿಯ ಮಂತ್ರವನ್ನು 108 ಸಾರಿ ಹೇಳಿ ಕೆಂಪು ಅಕ್ಷತೆಯನ್ನು ದೇವಿಯ ಮೇಲೆ ಹಾಕಬೇಕು. ಯಾರಿಗಾದರೂ ಈ ಒಂದು ಪೂಜೆಯ ಬಗ್ಗೆ ಇನ್ನೂ ಜಾಸ್ತಿ ಮಾಹಿತಿ ಬೇಕು, ಈ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರ ಬೇಕು ಅಂದರೆ ನಮ್ಮ ಸಂಖ್ಯೆಗೆ ಸಂಪರ್ಕ ಮಾಡ್ಕೊಂಡು ಬನ್ನಿ. ನಿಮಗೆ ಆ ಒಂದು ಸಂಪೂರ್ಣವಾಗಿರ್ತಕ್ಕಂಥ ವಿಚಾರ, ಮಂತ್ರವನ್ನೆಲ್ಲ ನಾವು ಕೊಡ್ತೀವಿ. ನಮಸ್ಕಾರ.